ಪ್ರಶ್ನೆ ಪತ್ರಿಕೆಗಳಲ್ಲಿ ಸಿಕ್ಕಾಪಟ್ಟೆ ಎಡವಟ್ಟಿದೆ ಅಂತ KRS ಪಕ್ಷದವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. KPSC ಕಚೇರಿ ಮುಂದೆ ಅಣಕು ಶವಯಾತ್ರೆ ನಡೆಸಿ ಪ್ರತಿಭಟನೆ ನಡೆಸಿದ್ರು. ಅಣಕು ಶವ ತಂದು ಕಾರ್ಯಕರ್ತರು ಪ್ರತಿಭಟನೆ ನಡೆಸಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. KPSC ಕಚೇರಿ ಮುಂದೆ ಅಣಕು ಶವಯಾತ್ರೆ, ಯಾಕಂತಂದ್ರೆ KPSC ಪ್ರಶ್ನೆ ಪತ್ರಿಕೆಗಳಲ್ಲಿ ಸಿಕ್ಕಾಪಟ್ಟೆ ಎಡವಟ್ಟಿದೆ ಅಂತ.
ಜನಜಾಗೃತಿ ಅಭಿಯಾನ ಆಗಿದೆ ಖಂಡಿತವಾಗ್ಲು. ನೋಡಿ ನೋಡಿ ವೀಕ್ಷಕರೇ, ಇದು ಜನಜಾಗೃತಿ ಅಭಿಯಾನ ಆಗಿದೆ. KPSC ಜನಜಾಗೃತಿಯಲ್ಲಿ ನೋಡಿ, ಒಂದ್ ನಿಮಿಷ ಇರಿ, ನಾನ್ ಮಾತು ಕೇಳ್ತೀನಿ. ತೊಲಗಲಿ ತೊಲಗಲಿ ತೊಲಗಲಿ, ನಿಮ್ಮ ಶಕ್ತಿಗಾಗಿ
ಭ್ರಷ್ಟಾಚಾರ ತೊಲಗಲಿ, KRS ಸೇವೆಗಾಗಿ KRS ಪಕ್ಷ.
KRS ಪಕ್ಷವನ್ನ ಅನ್ಯಾಯವನ್ನ ಕುರಿತು ಜನಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಹಾಗೂ ಈ ಒಂದು ಕನಸನ್ನ ವಿದ್ಯಾರ್ಥಿಗಳು ಕನಸನ್ನ ಕಟ್ಟಿರ್ತಾರಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ ನಾವು ಈ ಒಂದು ಜನಜಾಗೃತಿಯನ್ನ ಅಭಿಯಾನ ಮಾಡ್ತಾ ಇದೀವಿ. ನೀವು ಎಷ್ಟೇ ತೊಂದರೆ ಆಗಿದೆ, ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡದಲ್ಲಿ ಅದು ಕನ್ನಡದಲ್ಲಿ ದೋಷ ಆಗ್ತಿದೆ ಅಂತ ನೀವು ಪಕ್ಷ ಬೆಂಬಲಿಸ್ತಾ ಇದೆ. ಇಷ್ಟು ಹಗರಣಗಳು.
ಆಟೋಗೆ ಹಾಕೊಂಡು.
ಯಾರು ತಗೊಂಡ್ಬರಲ್ಲ?
ನಾವು ತಗೊಂಬರ್ತೀವಿ ನಡ್ರಮ್ಮ.
ನಾವು ಜಾಗೃತಿ ಇಟ್ಕೋಬೇಡಿ.
ನಾವು ತಗೊಂಬರ್ತೀವಿ ಬಾರಮ್ಮ. ಆಯ್ತು ಬಾರಮ್ಮ, ತಗೊಂಬರ್ತೀವಿ.
ಇರಿ ಒಂದ್ ನಿಮಿಷ.
ನರಸಿಂಹ ತೊಗೊಳ್ಳಿ, ಬ್ಯಾಗ್ ತೊಗೊಳ್ಳಿ ಅವ್ರದ್ದು. ಕೇಬಲ್.
ನೋಡಿ, ಇಷ್ಟು ಹಗರಣಗಳು KPSC ನಡೆಸ್ತಾ ಇದೆ. ದಯವಿಟ್ಟು ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ವಿದ್ಯಾರ್ಥಿಗಳು ಆತ್ಮಹತ್ಯೆಯನ್ನೇ ಮಾಡ್ಕೊಂಡ್ರೆ KPSC ನೇರ ಹೊಣೆ, ಸಿದ್ದರಾಮಯ್ಯ ಅವ್ರ ಹೊಣೆ.
ಪ್ರಶ್ನೆ ಪತ್ರಿಕೆಗಳಲ್ಲಿ ಸಿಕ್ಕಾಪಟ್ಟೆ ಎಡವಟ್ಟಿದೆ ಅಂತ KRS ಪಕ್ಷದವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. KPSC ಕಚೇರಿ ಮುಂದೆ ಅಣಕು ಶವಯಾತ್ರೆ ನಡೆಸಿ ಪ್ರತಿಭಟನೆ ನಡೆಸಿದ್ರು. ಅಣಕು ಶವ ತಂದು ಕಾರ್ಯಕರ್ತರು ಪ್ರತಿಭಟನೆ ನಡೆಸಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. KPSC ಕಚೇರಿ ಮುಂದೆ ಅಣಕು ಶವಯಾತ್ರೆ, ಯಾಕಂತಂದ್ರೆ KPSC ಪ್ರಶ್ನೆ ಪತ್ರಿಕೆಗಳಲ್ಲಿ ಸಿಕ್ಕಾಪಟ್ಟೆ ಎಡವಟ್ಟಿದೆ ಅಂತ.
ಜನಜಾಗೃತಿ ಅಭಿಯಾನ ಆಗಿದೆ ಖಂಡಿತವಾಗ್ಲು. ನೋಡಿ ನೋಡಿ ವೀಕ್ಷಕರೇ, ಇದು ಜನಜಾಗೃತಿ ಅಭಿಯಾನ ಆಗಿದೆ. KPSC ಜನಜಾಗೃತಿಯಲ್ಲಿ ನೋಡಿ, ಒಂದ್ ನಿಮಿಷ ಇರಿ, ನಾನ್ ಮಾತು ಕೇಳ್ತೀನಿ. ತೊಲಗಲಿ ತೊಲಗಲಿ ತೊಲಗಲಿ, ನಿಮ್ಮ ಶಕ್ತಿಗಾಗಿ
ಭ್ರಷ್ಟಾಚಾರ ತೊಲಗಲಿ, KRS ಸೇವೆಗಾಗಿ KRS ಪಕ್ಷ.
KRS ಪಕ್ಷವನ್ನ ಅನ್ಯಾಯವನ್ನ ಕುರಿತು ಜನಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಹಾಗೂ ಈ ಒಂದು ಕನಸನ್ನ ವಿದ್ಯಾರ್ಥಿಗಳು ಕನಸನ್ನ ಕಟ್ಟಿರ್ತಾರಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ ನಾವು ಈ ಒಂದು ಜನಜಾಗೃತಿಯನ್ನ ಅಭಿಯಾನ ಮಾಡ್ತಾ ಇದೀವಿ. ನೀವು ಎಷ್ಟೇ ತೊಂದರೆ ಆಗಿದೆ, ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡದಲ್ಲಿ ಅದು ಕನ್ನಡದಲ್ಲಿ ದೋಷ ಆಗ್ತಿದೆ ಅಂತ ನೀವು ಪಕ್ಷ ಬೆಂಬಲಿಸ್ತಾ ಇದೆ. ಇಷ್ಟು ಹಗರಣಗಳು.
ಆಟೋಗೆ ಹಾಕೊಂಡು.
ನಾನ್ ಬ್ಯಾಗ್ ತಗೊಳ್ಳಿ ಯಾರು ತಗೊಂಡ್ಬರಲ್ಲ?
ತಗೊಂಬರ್ತೀವಿ. ನಾವು ತಗೊಂಬರ್ತೀವಿ ನಡ್ರಮ್ಮ.
ನಾವು
ನಾವು ತಗೊಂಬರ್ತೀವಿ ಬಾರಮ್ಮ.
ಇಟ್ಕೋಬೇಡಿ,
ಆಯ್ತು ಬಾರಮ್ಮ, ತಗೊಂಬರ್ತೀವಿ ಬಾರಮ್ಮ.
ಒಂದ್ ನಿಮಿಷ.
ನರಸಿಂಹ, ತೊಗೊಳ್ಳಿ, ಬ್ಯಾಗ್ ತೊಗೊಳ್ಳಿ ಅವ್ರದ್ದು. ಕೇಬಲ್ ಬಿಚ್ಚಿ.
ನೋಡಿ, ಇಷ್ಟು ಹಗರಣಗಳು KPSC ನಡೆಸ್ತಾ ಇದೆ. ದಯವಿಟ್ಟು ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ವಿದ್ಯಾರ್ಥಿಗಳು ಆತ್ಮಹತ್ಯೆಯನ್ನೇ ಮಾಡ್ಕೊಂಡ್ರೆ KPSC ನೇರ ಹೊಣೆ, ಸಿದ್ದರಾಮಯ್ಯ ಅವರ ಹೊಣೆ.
ಪ್ರಶ್ನೆ ಪತ್ರಿಕೆಗಳಲ್ಲಿ ಸಿಕ್ಕಾಪಟ್ಟೆ ಎಡವಟ್ಟಿದೆ ಅಂತ KRS ಪಕ್ಷದವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. KPSC ಕಚೇರಿ ಮುಂದೆ ಅಣಕು ಶವಯಾತ್ರೆ ನಡೆಸಿ ಪ್ರತಿಭಟನೆ ನಡೆಸಿದ್ರು. ಅಣಕು ಶವ ತಂದು ಕಾರ್ಯಕರ್ತರು ಪ್ರತಿಭಟನೆ ನಡೆಸಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. KPSC ಕಚೇರಿ ಮುಂದೆ ಅಣಕು ಶವಯಾತ್ರೆ, ಯಾಕಂತಂದ್ರೆ KPSC ಪ್ರಶ್ನೆ ಪತ್ರಿಕೆಗಳಲ್ಲಿ ಸಿಕ್ಕಾಪಟ್ಟೆ ಎಡವಟ್ಟಿದೆ ಅಂತ.
ಜನಜಾಗೃತಿ ಅಭಿಯಾನ ಆಗಿದೆ ಖಂಡಿತವಾಗ್ಲು. ನೋಡಿ ನೋಡಿ ವೀಕ್ಷಕರೇ, ಇದು ಜನಜಾಗೃತಿ ಅಭಿಯಾನ ಆಗಿದೆ. KPSC ಜನಜಾಗೃತಿಯಲ್ಲಿ ನೋಡಿ, ಒಂದ್ ನಿಮಿಷ, ನಾನ್ ಮಾತು ಕೇಳ್ತೀನಿ. ತೊಲಗಲಿ ತೊಲಗಲಿ ತೊಲಗಲಿ, ನಿಮ್ಮ ಶಕ್ತಿಗಾಗಿ
ಭ್ರಷ್ಟಾಚಾರ ತೊಲಗಲಿ. KRS ಸೇವೆಗಾಗಿ KRS ಪಕ್ಷ.
KRS ಪಕ್ಷವನ್ನ ಅನ್ಯಾಯವನ್ನ ಕುರಿತು ಜನಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಹಾಗೂ ಈ ಒಂದು ಕನಸನ್ನ ವಿದ್ಯಾರ್ಥಿಗಳು ಕನಸನ್ನ ಕಟ್ಟಿರ್ತಾರಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ ನಾವು ಈ ಒಂದು ಜನಜಾಗೃತಿಯನ್ನ ಅಭಿಯಾನ ಮಾಡ್ತಾ ಇದೀವಿ. ನೀವು ಎಷ್ಟೇ ತೊಂದರೆ ಆಗಿದೆ, ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡದಲ್ಲಿ ಅದು ಕನ್ನಡದಲ್ಲಿ ದೋಷ ಆಗ್ತಿದೆ ಅಂತ ನೀವು ಪಕ್ಷ ಬೆಂಬಲಿಸ್ತಾ ಇದೆ. ಇಷ್ಟೋ ಹಗರಣಗಳು.
ತಗೊಂಬರ್ತೀವಿ ಬನ್ನಿ.
ನನ್ ಬ್ಯಾಗ್ ತಗೊಳ್ಳಿ, ಯಾರು ತಗೊಂಡ್ಬರಲ್ಲ?
ನಾವು ತಗೊಂಬರ್ತೀವಿ ನಡ್ರಮ್ಮ.
ನಾವು
ನಾವು ತಗೊಂಬರ್ತೀವಿ ಬಾರಮ್ಮ.
ಇಟ್ಕೋಬೇಡಿ,
ಆಯ್ತು ಬಾರಮ್ಮ, ತಗೊಂಬರ್ತೀವಿ ಬಾರಮ್ಮ.
ಒಂದ್ ನಿಮಿಷ.
ನರಸಿಂಹ, ತೊಗೊಳ್ಳಿ, ಬ್ಯಾಗ್ ತೊಗೊಳ್ಳಿ ಅವ್ರದ್ದು. ಕೇಬಲ್ ಬಿಚ್ಚಿ.
ನೋಡಿ, ಇಷ್ಟು ಹಗರಣಗಳು KPSC ನಡೆಸ್ತಾ ಇದೆ. ದಯವಿಟ್ಟು ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ವಿದ್ಯಾರ್ಥಿಗಳು ಆತ್ಮಹತ್ಯೆಯನ್ನೇ ಮಾಡ್ಕೊಂಡ್ರೆ KPSC ನೇರ ಹೊಣೆ, ಸಿದ್ದರಾಮಯ್ಯ ಅವರ ಹೊಣೆ.
ಪ್ರಶ್ನೆ ಪತ್ರಿಕೆಗಳಲ್ಲಿ ಸಿಕ್ಕಾಪಟ್ಟೆ ಎಡವಟ್ಟಿದೆ ಅಂತ KRS ಪಕ್ಷದವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. KPSC ಕಚೇರಿ ಮುಂದೆ ಅಣಕು ಶವಯಾತ್ರೆ ನಡೆಸಿ ಪ್ರತಿಭಟನೆ ನಡೆಸಿದ್ರು. ಅಣಕು ಶವ ತಂದು ಕಾರ್ಯಕರ್ತರು ಪ್ರತಿಭಟನೆ ನಡೆಸಿರ್ತಕ್ಕಂಥದ್ದು. ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. KPSC ಕಚೇರಿ ಮುಂದೆ ಅಣಕು ಶವಯಾತ್ರೆ, ಯಾಕಂತಂದ್ರೆ KPSC ಪ್ರಶ್ನೆ ಪತ್ರಿಕೆಗಳಲ್ಲಿ ಸಿಕ್ಕಾಪಟ್ಟೆ ಎಡವಟ್ಟಿದೆ ಅಂತ.
ಜನಜಾಗೃತಿ ಅಭಿಯಾನ ಆಗಿದೆ ಖಂಡಿತವಾಗ್ಲು. ನೋಡಿ ನೋಡಿ ವೀಕ್ಷಕರೇ, ಇದು ಜನಜಾಗೃತಿ ಅಭಿಯಾನ ಆಗಿದೆ. KPSC ಜನಜಾಗೃತಿಯಲ್ಲಿ ನೋಡಿ, ಒಂದ್ ನಿಮಿಷ, ನಾನ್ ಮಾತು ಕೇಳ್ತೀನಿ.
ತೊಲಗಲಿ ತೊಲಗಲಿ ತೊಲಗಲಿ, ನಿಮ್ಮ ಶಕ್ತಿಗಾಗಿ
ಭ್ರಷ್ಟಾಚಾರ ತೊಲಗಲಿ. KRS ಸೇವೆಗಾಗಿ KRS ಪಕ್ಷ.
KRS ಪಕ್ಷವನ್ನ ಅನ್ಯಾಯವನ್ನ ಕುರಿತು ಜನಸಾಮಾನ್ಯರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ಹಾಗೂ ಈ ಒಂದು ಕನಸನ್ನ ವಿದ್ಯಾರ್ಥಿಗಳು ಕನಸನ್ನ ಕಟ್ಟಿರ್ತಾರಲ್ಲ, ಅಂತಹ ವಿದ್ಯಾರ್ಥಿಗಳಿಗೆ ನಾವು ಈ ಒಂದು ಜನಜಾಗೃತಿಯನ್ನ ಅಭಿಯಾನ ಮಾಡ್ತಾ ಇದೀವಿ. ನೀವು ಎಷ್ಟೇ ತೊಂದರೆ ಆಗಿದೆ, ನಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಕನ್ನಡದಲ್ಲಿ ಅದು ಕನ್ನಡದಲ್ಲಿ ದೋಷ ಆಗ್ತಿದೆ ಅಂತ ನೀವು ಪಕ್ಷ ಬೆಂಬಲಿಸ್ತಾ ಇದೆ. ಇಷ್ಟು ಹಗರಣಗಳು.
ಆಟೋಗೆ ಹಾಕೊಂಡು.
ನನ್ ಬ್ಯಾಗ್ ತಗೊಳ್ಳಿ, ಯಾರು ತಗೊಂಬರಲ್ಲ?
ನಾವು ತಗೊಂಬರ್ತೀವಿ ನಡ್ರಮ್ಮ.
ನಾವು
ನಾವು ತಗೊಂಬರ್ತೀವಿ ಬಾರಮ್ಮ. ಆಯ್ತು ಬಾರಮ್ಮ, ತಗೊಂಬರ್ತೀವಿ.
ಇರಿ ಒಂದ್ ನಿಮಿಷ.
ನರಸಿಂಹ ತೊಗೊಳ್ಳಿ, ಬ್ಯಾಗ್ ತೊಗೊಳ್ಳಿ ಅವ್ರದ್ದು. ಕೇಬಲ್ ಬಿಚ್ಚಿ.
ನೋಡಿ, ಇಷ್ಟು ಹಗರಣಗಳು KPSC ನಡೆಸ್ತಾ ಇದೆ. ದಯವಿಟ್ಟು ವಿದ್ಯಾರ್ಥಿಗಳ ಭವಿಷ್ಯಕ್ಕೋಸ್ಕರ ವಿದ್ಯಾರ್ಥಿಗಳು ಆತ್ಮಹತ್ಯೆಯನ್ನೇ ಮಾಡ್ಕೊಂಡ್ರೆ KPSC ನೇರ ಹೊಣೆ, ಸಿದ್ದರಾಮಯ್ಯ ಅವ್ರ ಹೊಣೆ.
ಪ್ರಶ್ನೆ ಪತ್ರಿಕೆಗಳಲ್ಲಿ ಸಿಕ್ಕಾಪಟ್ಟೆ.